ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಂದ ಪೌಡರ್ ಮಾಡಿ ತೋರಿಸ್ತೀನಿ. ಮನೆಯಲ್ಲೇ ಈಸಿಯಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಈಸಿಯಾಗಿ ಪೌಡರ್ ಮಾಡ್ಕೊಬೋದು, ಹೊರ್ಗಡೆ ಥರ ಅವಶ್ಯಕತೆ ಇರೋದಿಲ್ಲ. ಮೊದಲನೇದಾಗಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದು ನೀರಲ್ಲಿ ತೊಳ್ಕೊಂಡು ಅದನ್ನು ನೀಟಾಗಿ ಒರೆಸ್ಕೊಂಡು ಇಟ್ಕೊಳ್ಳಿ ಬಟ್ಟೆನಲ್ಲಿ. ಇಲ್ಲಿ ನನ್ನ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಬೆಟ್ಟದ ನೆಲ್ಲಿಕಾಯಿ ತಂದಿಟ್ಟು ಆಗಲೇ 1 ಮಂತ್ ಆಯಿತು. ಇದು ನಾನು ಫ್ರಿಜ್ಜಿಗೆ ಇಟ್ಟಿದ್ದೆ. ನಾನು ಇದರಲ್ಲಿ ಉಪ್ಪಿನಕಾಯಿ ಮಾಡೋಣ ಅಂತ ಇಟ್ಕೊಂಡಿದ್ದೆ, ಬಟ್ ಆದರೆ ನನಗೆ ಟೈಮ್ ಸಿಗಲಿಲ್ಲ ಉಪ್ಪಿನಕಾಯಿ ಮಾಡೋದಕ್ಕೆ. ಹಾಗಾಗಿ ನಾನು ಇದರಲ್ಲಿ ಪೌಡರ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಕಪ್ಪಾಗಿದೆ ನೆಲ್ಲಿಕಾಯಿ, ಚೆನ್ನಾಗಿರೋ ನೆಲ್ಲಿಕಾಯು ಇದೆ ಇದರಲ್ಲಿ. ಹಾಗಾಗಿ ನಾನು ಅಷ್ಟನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೊಡ್ತಾ ಇದ್ದಾರೆ ನನ್ನ ಮಕ್ಕಳು. ಇದನ್ನು ಸ್ವಲ್ಪ ಒಂದು ಗಂಟೆ ಗಾಳಿಗೆ ಆರೋದಕ್ಕೆ ಬಿಟ್ಬಿಡಿ ಒರೆಸಾದ್ಮೇಲೆ. ನಂತರ ಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರಲ್ಲಿ ತುರ್ಕೊಳ್ಳಿ. ತುರ್ಕೊಂಡ್ರೆ ಏನು ಯೂಸ್ ಅಂದರೆ ಬೇಗ ಇದು ಬಿಸಿಲಿಗೆ ಒಣಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ತುರ್ಕೊಂಡೇ ಪೌಡ್ರು ಮಾಡ್ಕೊಳ್ಳಿ. ಹೆಚ್ಚಿ ಪೌಡ್ರು ಮಾಡ್ಕೊತೀನಿ ಅಂತ ಹೋದರೆ ನೀವು ಒಂದು 15ರಿಂದ 20 ದಿನ ಒಣಗಿಸಿದ್ರೂ ಕೂಡ ಇದು ನೀಟಾಗಿ ಒಣಗಲ್ಲ. ನಾನಿಲ್ಲಿ ತುರ್ಕೊಂಡು ಇದನ್ನು ಒಂದು 3 ದಿನ ಬಿಸಿಲಿಗೆ ಇಟ್ಟಿದ್ದೆ. ಯಾಕಂದರೆ ಇವಾಗ ಸ್ವಲ್ಪ ಬಿಸಿಲಿಲ್ಲ, ಹಾಗಾಗಿ 3 ದಿನ ಬಿಸಿಲಿಗೆ ಇಟ್ಟಿದ್ದೆ. ಚೆನ್ನಾಗಿ ಬಿಸಿಲಿದ್ರೆ ಒಂದಿನ ಅದರಲ್ಲೇ ಇದು ನೀಟಾಗಿ ಒಣಗಿಬಿಡುತ್ತೆ. ನಾನೊಂದು 4-5 ತಟ್ಟೆಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ಈ ರೀತಿ ತೆಳ್ಳಗೆ ಈ ರೀತಿ ಸ್ಪ್ರೆಡ್ ಮಾಡಿ ಇಟ್ಟಿದ್ದೆ ಬಿಸಿಲಿಗೆ. ಇದು ಯಾವ ರೀತಿ ಸೌಂಡ್ ಬರಬೇಕಂದ್ರೆ ನೀಟಾಗಿ ಒಣಗಾದ್ಮೇಲೆ ಗರಿ ಗರಿ ಅನ್ನೋ ಥರ ಸೌಂಡ್ ಬರಬೇಕು. ಅಷ್ಟು ಚೆನ್ನಾಗಿ ಇದು ಒಣಗಿದ್ರೆ ಮಾತ್ರ ನೀಟಾಗಿ ಪೌಡ್ರು ಬರುತ್ತೆ. ಮತ್ತು ತುಂಬ ದಿನಗಳ ಕಾಲ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಬಿಸಿಲಲ್ಲಿ ಒಣಗಿಸಿದ ನಂತರ ಚಿಕ್ಕ ಮಿಕ್ಸಿ ಜಾರ್ ಇರುತ್ತಲ್ಲ, ಆ ಜಾರಲ್ಲಿ ನೀವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ತುಂಬ ಫೈನ್ ಪೇಸ್ಟಾಗಿ ಮಿಕ್ಸಿ ಮಾಡ್ಕೊಳ್ಳಿ ಇದನ್ನು. ಯಾಕಂದರೆ ಇದನ್ನು ಯೂಸ್ ಮಾಡಬೇಕಾದ್ರೆ ತರಿ ತರಿಯಾಗಿ ಸಿಗಬಾರ್ದು ನಿಮಗೆ. ಹಾಗಾಗಿ ತುಂಬ ಫೈನ್ ಪೇಸ್ಟಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೂ ಕೂಡ ಇದನ್ನು ನಾನು ಜರಡಿ ಇಟ್ಕೊಂಡಿದ್ದೀನಿ. ಜರಡಿ ಇಟ್ಕೊಂಡಿದ್ದ ಮೇಲ್ಗಡೆ ಬಂದಿದ್ದನ್ನು ಕೂಡ ಮತ್ತೆ ಮಿಕ್ಸಿ ಮಾಡಿಕೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ತಣ್ಣೀರಿಗೆ ಸ್ವಲ್ಪನೇ ಸ್ವಲ್ಪ ಈ ಪೌಡರ್ನ ಹಾಕ್ಕೊಂಡು ಕುಡಿತಾ ಬನ್ನಿ, ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಸ್ಕಿನ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಸ್ಕಿನ್ನು ಗ್ಲೋ ಆಗುತ್ತೆ.
ಮತ್ತು ಇದನ್ನು ಬಾಟಲ್ಗೆ ಹಾಕಿ ಓಪನ್ ಮಾಡುವಾಗ ನೀವು ಯೂಸ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಮುಖದಿಂದ ದೂರ ಇಟ್ಕೊಂಡು ಓಪನ್ ಮಾಡ್ಕೊಳ್ಳಿ.
ಯಾಕಂದರೆ
ಇದು ಹುಳಿಯಂಶ ಆಗಿರೋದ್ರಿಂದ ಮುಖಕ್ಕೆ ಕಣ್ಣಿಗೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ನಾನು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Bye friends.